ಹಲೋ.
ಸರ್ ನಮಸ್ಕಾರ, ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Suzuki GS 150 R CC.
ಮಾಡಲು?
Sir, 12ರ ಮಾಡಲು.
ಓನರ್ ಎಷ್ಟಿದ್ದಾರೆ?
ಸರ್, ಓನರ್ ನಾಲ್ಕು ಜನ, ನಾನೇ ನಾಲ್ಕನೇನು. ಗಾಡಿ ಹೆಸರು ಆಗಿದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಇನ್ನು 4 ತಿಂಗಳು 5 ತಿಂಗಳು ರನ್ನಿಂಗ್ ಇದೆ ಇನ್ಸೂರೆನ್ಸ್.
ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
ಸರ್, ಲಕ್ಷ ಹೊಡಿತೆ, ಲಕ್ಷ ಪ್ಲಸ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ?
ಸರ್, ಮುಂದ್ಲದು 50% ಇದೆ, ಹಿಂದ್ಲದ್ ಬಂದು ಫುಲ್ ನ್ಯೂ, ಒಂದು ವಾರ ಆಯ್ತು ಅಷ್ಟೇ ಹಾಕ್ಸಿ. ಟೈರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಸರ್, ಗಾಡಿ ಕಂಡೀಷನ್ ಒಂದು 3,000 ರೂಪಾಯಿ ಖರ್ಚಿದೆ.
ಏನು ಮಾಡಿಸ್ಬೇಕು?
ಸರ್, ಏನೋ ಸ್ವಲ್ಪ ಇಂಜಿನಲ್ಲಿ ಇದು ಕ್ಯಾಂಪಿನ ಸೌಂಡ್ ಬರ್ತಿದೆ ಲೈಟ್ ಆಗಿ.
ಹೌದಾ? ಹಾಂ ಹಾಂ.
ಹಾ ಹಾ, ಅದಕ್ಕೆ ಮಾರನ್ ಅಂತ ಇರೋದು ಗಾಡಿ, ಬೇರೆ ಕಡೆ ಅಂತ ಯೂನಿಕಾನ್, ಅದಕ್ಕೋಸ್ಕರ.
ಹಾಂ, ಎಲ್ಲಿ ಇರೋ ಗಾಡಿ Location?
ಸರ್, Location ಬಂದು ಇಕ್ನೂರ್, ಹಿರಿಯೂರು ತಾಲೂಕು, ಇಕ್ನೂರ್ ಗ್ರಾಮ ಅನ್ನೋ ಊರಲ್ಲಿ.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟ್ ಬಂದು 22 ಹೇಳ್ತಾ ಇದ್ದೀನಿ.
ಕಡಿಮೆ ಆಗುತ್ತೆ ನಾ ಫೈನಲ್ ರೇಟು?
ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಬನ್ನಿ ಸರ್.
ಫೈನಲ್ ಎಲ್ಲಿ ಗಂಟೆ ಆಗುತ್ತೆ?
ಸರ್, ಫೈನಲ್ 20 ಕೊಡ್ತೀನಿ ಸರ್.
ಹೌದಾ?
ಹಾಂ ಸರ್, ಈಗಲೇ ಹೇಳ್ತೀನಿ, ಗಾಡಿಯಲ್ಲಿ ಕ್ಯಾಂಚನ್ ಸೌಂಡ್ ಬರ್ತಿದ್ದೆ, ಸ್ವಲ್ಪ ಖರ್ಚಿದೆ ಅಷ್ಟೇ.
ಹ್ಞೂ ಹ್ಞೂ. ಹೌದಾ? ಹೌದಾ?
ಅದನ್ನು ಎಲ್ಲ ಪಕ್ಕ ಕಂಡೀಷನ್ ಇದೆ ನನ್ನ ಹತ್ರ ಬಂದ ಎಂಟ.
ಹಾಂ ಹಾಂ ಹಾಂ, ಸರಿ ಸರ್, ಅಪ್ಲೋಡ್ ಮಾಡ್ತೀನಿ. ನಮ್ಮ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರೆ.
Okay sir.
Okay sir, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.